Kharjura ಇದರ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಖರ್ಜೂರ ಅಂದರೆ ಮೆದುವಾಗಿರ್ತದೆ ನೋಡಿ ಅದು. ಇನ್ನು ಒಣ ಖರ್ಜೂರ ಅಂತ ಹೇಳ್ತಾರೆ, ಅದಕ್ಕೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಕೆಲವರು ಉತ್ತತ್ತಿ ಅಂತ ಕರೀತಾರೆ. ಅದಲ್ಲ ನಾನು ಹೇಳ್ತಾ ಇರೋದು. ಖರ್ಜೂರ ಅಂದರೆ ಮೆತ್ತಗಿರ್ತಲ್ಲ ಅದು, ಆ ಒಂದು ಖರ್ಜೂರ, ಅದಕ್ಕೆ Dates ಅಂತ ಕೂಡ ಕರೀತಾರೆ. ಇದನ್ನು ಸೇವನೆ ಮಾಡೋದ್ರಿಂದ ಹೇಗೆ ಆರೋಗ್ಯದ ಮೇಲೆ ಲಾಭಗಳ ಆಗ್ತವೆ ಅಂತಕ್ಕಂಥದ್ದನ್ನು ನೋಡೋಣ. ಆತ್ಮೀಯರೇ, ಇದರಲ್ಲಿ ಯಾವೆಲ್ಲ ಪೋಷಕಾಂಶಗಳಿದ್ದಾವೆ ಅನ್ನೋದನ್ನು ಸ್ಪಷ್ಟವಾಗಿ ಮೊದಲು ತಿಳ್ಕೊಂಡ್ರೆ ಇದು ಯಾವೆಲ್ಲ ಸಮಸ್ಯೆಗಳಿಗೆ ಔಷಧಿಯಾಗಿ ಕೆಲಸ ಮಾಡಬಲ್ಲದು ಅಂತಕ್ಕಂಥದ್ದನ್ನು ಕೂಡ ನಾವು ಸ್ಪಷ್ಟವಾಗಿ ತಿಳ್ಕೊಬೋದು. ಹಾಗಿದ್ದರೆ ಇದರಲ್ಲಿ ಪೋಷಕಾಂಶಗಳು ಏನಿದ್ದಾವೆ ಅನ್ನೋದನ್ನು ನಾವು ನೋಡೋದಾದರೆ, ವಿಟಮಿನ್ ಬಿ ಸಿಕ್ಸ್ ಅಂಶ, ಕ್ಯಾಲ್ಸಿಯಂ ಅಂಶ, ಐರನ್ ಅಂಶ ಹಾಗೂ ಪ್ರೋಟೀನ್ ಅಂಶ, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಅಂಶ, ಹಾಗೆಯೇ ಹತ್ತು ಹಲವಾರು ಖನಿಜಾಂಶಗಳು, ಸೂಕ್ಷ್ಮ ಪೋಷಕ ತತ್ವಗಳು, ಫೈಬರ್ನ ಅಂಶವೂ ಕೂಡ ಈ ಒಂದು ಡೇಟ್ಸ್ನಲ್ಲಿ ಅಂದರೆ ಖರ್ಜೂರದಲ್ಲಿ ನಾವು ಕಾಣಬಹುದು. ಹೀಗೆ ಇಷ್ಟೆಲ್ಲ ಪೋಷಕಾಂಶಗಳ ಆಘರ ಭಂಡಾರವಾಗಿರ್ತಕ್ಕಂಥ ಈ ಒಂದು ಖರ್ಜೂರವನ್ನು ಯಾರು ಸೇವನೆ ಮಾಡಬಹುದು, ಯಾರು ಸೇವನೆ ಮಾಡಬಾರ್ದು, ಹೇಗೆ ಸೇವನೆ ಮಾಡಬೇಕು, ಎಷ್ಟು ಸೇವನೆ ಮಾಡಬೇಕು, ಯಾವ್ಯಾವ ಕಾಯಿಲೆಗಳಿಗೆ ಇದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಆತ್ಮೀಯರೇ, ಇದು ಸಿಹಿಯಾಗಿದ್ದರೂ ಕೂಡ ಸಕ್ಕರೆ ಕಾಯಿಲೆಯನ್ನು ದೂರ ಮಾಡುತ್ತೆ. ಸಕ್ಕರೆ ಕಾಯಿಲೆ ಇರತಕ್ಕಂಥವ್ರಿಗೆ ಭಾಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಆದರೆ ಒಂದೇನು ಅಂದರೆ, ಖರ್ಜೂರದಲ್ಲಿ ಸಕ್ಕರೆ ಬೆರೆಸಿರ್ತಾರೆ. ಅಂತಹ ಖರ್ಜೂರವನ್ನು ತಿಂದರೆ ಸಕ್ಕರೆ ಜಾಸ್ತಿ ಆಗುತ್ತೆ. ಕಡಿಮೆ ರೇಟಿನ ಖರ್ಜೂರ ಏನಿರ್ತದಲ್ಲ ಅದರಲ್ಲಿ ಆ ಒಂದು ಕೆಲಸ ಮಾಡಿರ್ತಾರೆ. ಖರ್ಜೂರ ಸಿಪ್ಪೆ ಸಮೇತವಾಗಿ ಹಣ್ಣಾಗಿರಬೇಕು, ಸಿಪ್ಪೆ ಸಮೇತವಾಗಿ ಹಣ್ಣಾಗಿ ಮೃದುವಾಗಿರಬೇಕು. ಅದನ್ನು ನೀವು ಚೆಕ್ ಮಾಡೋದು ಹೇಗೆ? ಒರಿಜಿನಲ್ ಖರ್ಜೂರ ಹೌದಾ ಅಲ್ಲ ಅಂತ ಚೆಕ್ ಮಾಡೋದು ಹೇಗೆ, ಪರೀಕ್ಷೆ ಮಾಡೋದು ಹೇಗೆ? ಖರ್ಜೂರವನ್ನು ನೀರಿನಲ್ಲಿ ನೆನೆಸಿ ನೆನೆಸಿ ಬೆಳಗ್ಗೆ ಅದನ್ನು ತಿಂದಾಗ ಅದು ಡೂಪ್ಲಿಕೇಟ್ ಇದ್ದರೆ ಸಪ್ಪಿಗಿರ್ತದೆ, ಸಪ್ಪೆ ಸಪ್ಪೆ. ಯಾಕಂದರೆ ಅದಕ್ಕೆ ಬೆರೆಸಿ ಕುದಿಸಿರ್ತಕ್ಕಂಥ ಸಕ್ಕರೆ ಅಂಶ ನೀರಿನಲ್ಲಿ ಬಿಟ್ಬಿಟ್ಟಿರ್ತದೆ ರಾತ್ರಿ ನೆನೆಸಿದಾಗ. ಒರಿಜಿನಲ್ ಖರ್ಜೂರ ಇದ್ದರೆ ನೆನೆಸಿದಾಗಲೂ ಕೂಡ ಸಿಹಿಯಾಗಿ ಇರ್ತದೆ. ಇದಿಷ್ಟೇ, ಅದನ್ನೇನು ದೊಡ್ಡ ನೀವು ಲ್ಯಾಬಿಗೆ ಹೋಗಿ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ.
ಇದನ್ನು ಸರಿಯಾಗಿ ನೀವು ತಿಳ್ಕೊಬೇಕು. ನೆನೆಸಿ ಅದನ್ನು ಸ್ವಲ್ಪ ಹಿಂಗೆ ಹಿಸುಕಿ ಹಿಸುಕಿದ್ರೆ ಅದನ್ನು ತಿಂದರೆ ಸಪ್ಪೆ ಸಪ್ಪೆ ಇರ್ತದೆ. ಅದನ್ನು ಒರಿಜಿನಲ್ ಖರ್ಜೂರ ನೀವು ಎಷ್ಟೇ ಹಿಸುಕಿದ್ರೂ ಕೂಡ ಅದರ ಒಳಗಿರ್ತಕ್ಕಂಥ ಸಕ್ಕರೆ ಅಂಶ ಅದರಲ್ಲೇ ಇರ್ತದೆ. ಹೀಗೆ ಇದನ್ನು ಕಂಡುಹಿಡಿಯಬಹುದು. ಇದನ್ನು ಸೇವನೆ ಮಾಡೋದ್ರಿಂದಾಗಿ ಅದ್ಭುತವಾಗಿ ಹೃದಯದ ಶಕ್ತಿ ವೃದ್ಧಿಯಾಗುತ್ತೆ. ಇನ್ನು ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಇರತಕ್ಕಂಥವ್ರಿಗೆ ಅಂತೂ ದಿವ್ಯ ವರದಾನ, ಸಂಜೀವಿನಿ ಅಂತಲೇ ಹೇಳ್ಬೋದು. ಇದು ಪಿತ್ತಜನ್ಯವಾಗಿ, ವಾತಜನ್ಯವಾಗಿ ಕರಳಿನಲ್ಲಾಗಿರ್ತಕ್ಕಂಥ ಆ ಆಮವಾತದ ವಿಕಾರಗಳನ್ನು, ಪಿತ್ತಜನ್ಯ ಆ ಒಂದು ಗಂಟುಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿ ಕರಳನ್ನು ಸ್ವಚ್ಛಗೊಳಿಸುತ್ತೆ. ಅದಕ್ಕೆ ಆ ಒಂದು ಗ್ಯಾಸ್ಟ್ರಿಕ್ ಔಷಧಿ, ಮಲಬದ್ಧತೆಗೆ ಔಷಧಿ ತೆಗೆದುಕೊಳ್ಳೋದಕ್ಕಿಂತ ನಿಯಮಿತವಾಗಿ ಇದನ್ನು ಸೇವನೆ ಮಾಡೋದು ಬಹಳ ಒಳ್ಳೆಯದು ಅಂತ ನಾವು ಹಲವಾರು ಜನರ ಮೇಲೆ ಪ್ರಯೋಗ ಮಾಡಿ ಹೇಳ್ತಾ ಇದ್ದೇವೆ. ಇನ್ನು ಇದಾದ ಮೇಲೆ ಭಾಳ ಜನ ಬಾಡಿ ಬಿಲ್ಡಿಂಗ್ ಮಾಡಬೇಕು, ತುಂಬ ಗಟ್ಟಿಯಾಗಬೇಕು ಅಂತ ಆಸಕ್ತಿ ಇರ್ತದೆ. ಇಲ್ಲ, ಖರ್ಜೂರವನ್ನು ಬಾಳೆಹಣ್ಣಿನ ಜೊತೆಗೆ ನೀವು ತಿಂದರೆ ಎಷ್ಟು ಅದ್ಭುತವಾಗಿರ್ತದೆ ಅಂದರೆ, ನಾಲ್ಕು ಖರ್ಜೂರ ಒಂದು ಬಾಳೆಹಣ್ಣು ತಿಂದರೆ ಒಂದು ಮೂರು ತಿಂಗಳು ತಿಂದು ನೋಡಿ, ಆನೆ ಬಲ ಬರುತ್ತೆ ನಿಮ್ಮಲ್ಲಿ. ಅಷ್ಟೊಂದು ಮಾಂಸಖಂಡಗಳು ಗಟ್ಟಿಯಾಗ್ತವೆ. ಅದನ್ನು ಬಿಟ್ಟು ಯಾವುದ್ಯಾವುದೋ ಹೆಲ್ತ್ ಡ್ರಿಂಕ್ಸನ್ನು ನೀವು ಸೇವನೆ ಮಾಡಿದ್ರೆ ಬಹಳ ತೊಂದರೆ ಆಗ್ತದೆ. Even it's causes cancer also, ಅಂದರೆ ಇದು ಕ್ಯಾನ್ಸರ್ಗೂ ಕಾರಣ ಆಗಬಹುದು. ನೀವು ಮಾರುಕಟ್ಟೆಯಲ್ಲಿ ತಂಬರ್ತಕ್ಕಂಥ ಆ ಪ್ರೋಟೀನ್ ಪೌಡ್ರ್ಗಳು, ವಿಟಮಿನ್ಸ್ ಪೌಡ್ರ್ಗಳು, ಅವೇನು ಕೆಮಿಕಲ್ ಮಿಶ್ರಿತವಾಗಿರ್ತಕ್ಕಂಥ ಹೆಲ್ತ್ ಡ್ರಿಂಕ್ಸ್ ಅಂತ ನೀವೇನು ತೊಗೊಂಡು ಬರ್ತಿರಲ್ಲ, that is very dangerous. ಅದರ ಬದಲಾಗಿ ನ್ಯಾಚುರಲ್ ಸಪ್ಲಿಮೆಂಟ್ ನೆನೆಸಿರೋ ಖರ್ಜೂರ ಜೊತೆಗೆ ಬಾಳೆಹಣ್ಣು ತಿಂದರೆ ಎಷ್ಟು ಬಲಿಷ್ಠ ಆಗುತ್ತೆ ನಿಮ್ಮ ಮಾಂಸಖಂಡಗಳಂದರೆ, ಹಾಗೆ ಕಬ್ಬಿಣದಂಥ ಮಾಂಸಖಂಡಗಳಾಗ್ತವೆ. ಜೊತೆಗೆ ಉಕ್ಕಿನಂಥ ನರಮಂಡಲ, ನರಮಂಡಲ ಉಕ್ಕಿನಂತಾಗುತ್ತೆ. ಯಾಕಂದರೆ ಇದು ನರ್ವಸ್ ಸಿಸ್ಟಮನ್ನು ತುಂಬ ಸ್ಟ್ರಾಂಗ್ ಮಾಡುತ್ತೆ. ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳು, ಐರ್ನ್ ಅಂಶ ಆಗಿರ್ಬೋದು, ಇದರಲ್ಲಿರ್ತಕ್ಕಂಥ ಹಲವಾರು ಸೂಕ್ಷ್ಮಾತಿ ಸೂಕ್ಷ್ಮ ವಿಟಮಿನ್ ಅಂಶಗಳಾಗಿರ್ಬೋದು, ನಮ್ಮ ನರಮಂಡಲವನ್ನು ಅತ್ಯಂತ ಕ್ರಿಯಾಶೀಲಗೊಳಿಸ್ತವೆ. ಹಾಗೆಯೇ ನರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆ ಒಂದು ಸಮಸ್ಯೆಗಳಾಗಿರ್ತಕ್ಕಂಥ ಪಾರ್ಕಿನ್ಸನ್ ಆಗಿರ್ಬೋದು, ನರ್ವ್ಸ್ ವೀಕ್ನೆಸ್ಸಿಂದ ಬರ್ತಕ್ಕಂಥ ಲೈಂಗಿಕ ಸಮಸ್ಯೆಗಳನ್ನಾಗಿರ್ಬೋದು, ಇವೆಲ್ಲ ದೂರ ಮಾಡುತ್ತೆ. ಕೆಲವು ಜನರಿಗೆ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆ ಕಾಡ್ತಾ ಇರ್ತದೆ. ಅಲ್ಲಿ ಕೌಂಟ್ಸು, ಮೋಟಿಲಿಟಿಯ ಸಮಸ್ಯೆಗಳು ತುಂಬ ಕಾಡ್ತಾ ಇರ್ತವೆ. ಅಂಥವರು ಖರ್ಜೂರವನ್ನು ಲವಂಗದ ಜೊತೆಗೆ ಸೇರಿ ಸೇರಿಸಿ ತೆಗೆದುಕೊಂಡ್ರೆ, ಒಂದು ನಾಲ್ಕು ಖರ್ಜೂರ ಒಂದು ಎರಡರಿಂದ ಮೂರು ಲವಂಗ ಸೇರಿಸಿ ತೆಗೆದುಕೊಂಡ್ರೆ ಸಂಪೂರ್ಣವಾಗಿ ಅಂತಹ ಸಮಸ್ಯೆಗಳನ್ನು ಗುಣಪಡಿಸ್ಕೊಳ್ಬೋದು. ಹಾಗೆಯೇ ಇದು ನಮ್ಮ ರಕ್ತಹೀನತೆಯ ಸಮಸ್ಯೆಯನ್ನು ದೂರ ಮಾಡುತ್ತೆ. ರಕ್ತಹೀನತೆಯಿಂದಾಗಿ ಕೆಲವೊಮ್ಮೆ ಟಿ ಬಿ ಅಂತಕ್ಕಂಥ ಮಾರಣಾಂತಿಕ ಕಾಯಿಲೆಗಳು ಬರ್ತವೆ, ಹೃದಯದ ಸಮಸ್ಯೆಗಳು ಬರ್ತವೆ, ಟೆಕಿಕಾರ್ಡಿಯಾ ಅಂತ ಬರ್ತದೆ, ಶ್ವಾಸಕೋಶದ ಸಮಸ್ಯೆ ಬರ್ತದೆ. ಹಾಗೆ ಇದರಿಂದಾಗಿ ನಮ್ಮ ಕಣ್ಣುಗಳಿಗೆ ಹಾಗೂ ನಮ್ಮ ತಲೆ ಕೂದಲಿಗೆ ಹೆಚ್ಚು ಸಮಸ್ಯೆ ಉಂಟಾಗುತ್ತೆ. ಅದನ್ನು ತಡೀತಕ್ಕಂಥ ಶಕ್ತಿ ನೆನೆಸಿರ್ತಕ್ಕಂಥ ಖರ್ಜೂರದಲ್ಲಿ ನಮಗೆ ಸಿಗ್ತದೆ. ಒಂದು ನಾಲ್ಕು ಖರ್ಜೂರವನ್ನು ನೆನೆಸಿ ಸೇವನೆ ಮಾಡ್ಬೋದು. ದೊಡ್ಡ ದೊಡ್ಡದಿರ್ತದೆ Dates, ಅದನ್ನು ಎರಡು ಸೇವನೆ ಮಾಡೋದು ಒಳ್ಳೆಯದು. ಇನ್ನು ಯಾರಿಗೆ ಪದೇ ಪದೇ ಸುಸ್ತು, ನಿಶಕ್ತಿ, ನಿತ್ರಾಣವಾಗ್ತಾ ಇರ್ತಾರೆ ಅಂಥವರು Dates, ಈ ಖರ್ಜೂರವನ್ನು ಬೆಳಗ್ಗೆ ಎದ್ದು ಕ್ಯಾರೆಟು, ಬೀಟ್ರೂಟು, ಹಾಗೆ ಬೂದು ಕುಂಬಳಕಾಯಿ ಇದನ್ನು ಜ್ಯೂಸ್ ಮಾಡ್ತಾರಲ್ಲ, ಜ್ಯೂಸ್ನಲ್ಲಿ ಇದನ್ನು ಒಂದು ಎರಡು Dates ಹಾಕಿ ಮಾಡಿದ್ರೆ ಜ್ಯೂಸು ಕೂಡ ಚೆನ್ನಾಗಿ ಟೇಸ್ಟ್ ಆಗುತ್ತೆ, ಮತ್ತು ಆ ಸುಸ್ತು, ನಿಶಕ್ತಿ ಮಂಗ ಮಾಯ ಆಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಹಾಗೆಯೇ ಬೆಳೆಯುವ ಮಕ್ಕಳಿಗೆ ಇದು ಒಳ್ಳೆಯ ವರದಾನ ಅಂತ ಹೇಳ್ಬೋದು. ತೂಕವನ್ನು ವೃದ್ಧಿ ಮಾಡುತ್ತೆ, ಎತ್ತರವನ್ನು ಕೂಡ ವೃದ್ಧಿ ಮಾಡುತ್ತೆ, ಹಾಗೂ ನಮ್ಮ ಚರ್ಮದ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಚರ್ಮಕ್ಕೆ ಸೌಂದರ್ಯವರ್ಧಕವಾಗಿ ಹಲವಾರು ನೀವು ಕ್ರೀಮ್ಗಳನ್ನು ಅದನ್ನು ಇದನ್ನು ಬಳಸ್ತಾ ಇರ್ತೀರ, ಅದರಿಂದ ಯಾವುದೂ ಕೂಡ ನಿಮಗೆ ಚರ್ಮದಲ್ಲಿ ಬದಲಾವಣೆಗಳು ಕಾಣಿಸೋದಿಲ್ಲ. ಆದರೆ ಇದು ನ್ಯಾಚುರಲ್ ಮೇಕಪ್ ಅಂತ ಹೇಳ್ಬೋದು ನಮ್ಮ ಚರ್ಮಕ್ಕೆ. ನೀವು ಇದನ್ನು ಸೇವನೆ ಮಾಡ್ತಾ ಹೋಗಿ ಚರ್ಮ ಹೇಗೆ ಕಾಂತಿಯುತವಾಗ್ತದೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಾಗುತ್ತೆ. ಈ ಅರಬ್ಬಿ ಜನರಿಗೆ ಅಷ್ಟೊಂದು ಚರ್ಮದಲ್ಲಿ ಕಾಂತಿ ಹೆಚ್ಚು ಇರಲಿಕ್ಕೆ ಈ ಒಂದು ಡೇಟ್ಸೇ ಮುಖ್ಯವಾಗಿರ್ತಕ್ಕಂಥ ಕಾರಣ. ಹಾಗಾಗಿ ಈ Dates ಅಂತಕ್ಕಂಥದ್ದು ಆಯುರ್ವೇದ ತತ್ವ ಸಿದ್ಧಾಂತದ ಪ್ರಕಾರ ನೋಡೋದಾದರೆ ಇದೊಂದು ಉಷ್ಣ ವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು, ಮಧುರ ಗುಣತತ್ವವನ್ನು, ಮಧುರ ವಿಪಾಕವನ್ನು ಹೊಂದಿರತಕ್ಕಂಥದ್ದು, ಮಧುರ ರಸವನ್ನು ಹೊಂದಿರತಕ್ಕಂಥದ್ದು. ಹೀಗೆ ಮಧುರತೆ ಇದರಲ್ಲಿ ಇರೋದರಿಂದ ಮೆದುಳಿಗೆ ಒಳ್ಳೆಯದು ಅಂತ ಹೇಳ್ಬೋದು. ಮೆದುಳಿಗೆ ಬೇಕಾಗಿರ್ತಕ್ಕಂಥ ಮೇಧ್ಯ ರಸಾಯನ ತತ್ವವನ್ನು ಇದು ಹೊಂದಿರೋದ್ರಿಂದ ಮೆದುಳಿನ ಆರೋಗ್ಯವನ್ನು ಕ್ರಿಯಾಶೀಲಗೊಳಿಸುತ್ತೆ. ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳನ್ನು ಇದು ತಡೆಗಟ್ಟುತ್ತೆ. ಬಂದಿರತಕ್ಕಂಥವ್ರು ಇದನ್ನು ಸೇವನೆ ಮಾಡ್ತಾ ಜೊತೆಗೆ ಆಯುರ್ವೇದಿಕ್ ಕೆಲವೊಂದಿಷ್ಟು ಔಷಧಿಗಳನ್ನ ತೆಗೆದುಕೊಂಡ್ರೆ ಖಂಡಿತವಾಗಿ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಗಳು ಹೋಗ್ತವೆ. ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಗಳಿಗೆ ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಂಡ್ರೆ ದೇಹದ ಮೇಲೆ ಬಹಳ ಅಡ್ಡ ಪರಿಣಾಮ ಆಗ್ತದೆ. ಕಿಡ್ನಿಗೆ, ಲಿವರ್ಗೆ, ಬ್ರೈನ್ಗೆ ತುಂಬ ತೊಂದರೆ ಆಗ್ತದೆ. ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಆಯುರ್ವೇದದಲ್ಲಿ ಹಲವಾರು ಚಿಕಿತ್ಸೆಗಳಿದ್ದಾವೆ. ಪಂಚಕರ್ಮ ಚಿಕಿತ್ಸೆಯಲ್ಲಿ ಎಂತಹ ಮಾನಸಿಕ ಮನೋದೈಹಿಕ ಕಾಯಿಲೆಗಳನ್ನು ಬೇಕಾದರೂ ನಿವಾರಣೆ ಮಾಡ್ಬೋದು. ನಮ್ಮ ಆಶ್ರಮದಲ್ಲಿ ಈ ಪಂಚಕರ್ಮ ಚಿಕಿತ್ಸೆಯಿಂದ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಮಾನಸಿಕ ರೋಗಿಗಳನ್ನ ಸರಿಪಡಿಸಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಆ ಒಂದು ಮನೋರೋಗಗಳಿಗೆ ದಿವ್ಯ ಶಕ್ತಿ ಅಂತಲೇ ಈ ಡೇಟ್ಸನ್ನು ಹೇಳ್ಬೋದು.
ಮತ್ತು ಈ ಒಂದು ಡೇಟ್ಸನ್ನು ಸೇವನೆ ಮಾಡೋದ್ರಿಂದ ಹೃದಯದ ಇಂಜೆಕ್ಷನ್ ಪೆಕ್ಷನ್ ಶಕ್ತಿ ಚೆನ್ನಾಗಿರ್ತದೆ. ಹೃದಯದಲ್ಲಿ ಆ ಒಂದು ವಾಲ್ವ್ಸ್ಗಳಲ್ಲಿ ಸ್ಟ್ರೆಂತು, ಹೃದಯದ ಗೋಡೆಗಳಲ್ಲಿ ಸ್ಟ್ರೆಂತ್ ಬರ್ತದೆ. ಹೃದಯದ ನಾಲ್ಕು ಭಾಗಗಳೇನಂತ ಇದ್ದಾವೆ ಅವೆಲ್ಲ ನಾಲ್ಕು ಭಾಗಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತವೆ. ಇದು ಬ್ಲಾಕೇಜನ್ನು triglyceride, cholesterol, fat, L D L, V L D L ಅನ್ನು ಕಡಿಮೆ ಮಾಡುತ್ತೆ. ಹೀಗಾಗಿ ಶರೀರದಲ್ಲಿ ಕೆಟ್ಟ ಕೊಬ್ಬಿನ ಅಂಶವನ್ನು ತೊಲಗಿಸಿ ಎಚ್ ಡಿ ಎಲ್ ಅಂದರೆ ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಹೆಚ್ಚಿಸ್ತಕ್ಕಂಥ ದಿವ್ಯ ಔಷಧಿಯನ್ನಾಗಿ ನಾವು ಖರ್ಜೂರವನ್ನು ಕಾಣಬಹುದು. ಹಾಗೆ ಇದು ಬಿ ಪಿಯನ್ನು ಕೂಡ ನಿವಾರಣೆ ಮಾಡುತ್ತೆ. ಬಿ ಪಿ ಸಮಸ್ಯೆ ನಿವಾರಣೆ ಮಾಡ್ತಕ್ಕಂಥ ದಿವ್ಯ ಶಕ್ತಿ ಅಂತ ಹೇಳಬಹುದು. ಹಾಗೆಯೇ ಇದನ್ನು ಸೇವನೆ ಮಾಡೋದ್ರಿಂದಾಗಿ ನಮ್ಮ ಶರೀರದಲ್ಲಿ ಈ ಸೆನ್ಸರಿ ಆರ್ಗನ್ಸ್ಗಳಂತ ಏನಿರ್ತಾವಲ್ಲ ಅವು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತವೆ. ನಮ್ಮ ಶರೀರದಲ್ಲಿ ಸೆನ್ಸು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರು ಕರೆಕ್ಟಾಗಿ ಕೆಲಸ ಮಾಡಿದರೆ ನಮ್ಮ ಶರೀರದಲ್ಲಿ ಈವನ್ ಕ್ಯಾನ್ಸರ್ ಆಲ್ಸೋ ಬರ್ತದೆ. ಯಾಕಂದರೆ ಸೆನ್ಸರಿ ಆರ್ಗನ್ಸ್ಗಳ ವೀಕ್ನೆಸ್ಸಿಂದನೇ ಕ್ಯಾನ್ಸರ್ ಗಡ್ಡೆ ಬೆಳವಣಿಗೆ ಆಗುವುದು. ಅದಕ್ಕಾಗಿ ಸೆನ್ಸರಿ ಆರ್ಗನ್ಸನ್ನು ಕ್ರಿಯಾಶೀಲಗೊಳಿಸಲಿಕ್ಕೆ ಇದನ್ನು ತಿನ್ನಬಹುದು. ಜೊತೆಗೆ ಶರೀರವನ್ನು ಚುರುಕುಗೊಳಿಸುತ್ತೆ, ಮೆದುಳನ್ನು ಚುರುಕುಗೊಳಿಸುತ್ತೆ. ಹಾಗೆಯೇ ಇದು ನಮ್ಮ ಶರೀರದಲ್ಲಿರ್ತಕ್ಕಂಥ ಹಾರ್ಮೋನ್ ಇಂಬ್ಯಾಲೆನ್ಸ್ಗಳನ್ನು ಸರಿಪಡಿಸುತ್ತೆ. ಥೈರಾಯ್ಡ್ ಇರ್ತಕ್ಕಂಥವ್ರು, ಆಮೇಲೆ ಡಯಾಬಿಟಿಸ್ ಇರ್ತಕ್ಕಂಥವ್ರು, ಜೊತೆಗೆ ಗರ್ಭಕೋಶದ ಸಮಸ್ಯೆ ಇರ್ತಕ್ಕಂಥವ್ರು, ಈ ಥರದ ಎಲ್ಲ ಸಮಸ್ಯೆಗಳಿರ್ತಕ್ಕಂಥವ್ರು ಅಲ್ಲಿ ಹಾರ್ಮೋನ್ ವ್ಯತ್ಯಾಸಗಳಾಗಿರ್ತವೆ, ಅದನ್ನು ಇದು ಸರಿಪಡಿಸುತ್ತೆ. ಇದನ್ನು ಸರಿಯಾಗಿ ತಿಳ್ಕೋಬೇಕು. ಹೀಗೆ ಇಷ್ಟೆಲ್ಲ ಪೋಷಕಾಂಶಗಳು ಆರೋಗ್ಯದ ಲಾಭಗಳನ್ನು ಹೊಂದಿರತಕ್ಕಂಥ ಖರ್ಜೂರವನ್ನು ಹಿತಮಿತವಾಗಿ ತಿನ್ನಬೇಕು. ಹಾಗೆ ಒಳ್ಳೆದಿದೆ ಅಂತ ಹೇಳ್ಬಿಟ್ಟು ಎಂಟು ಹತ್ತು ತಿನ್ನೋದಲ್ಲ, ಹೆಚ್ಚಂದರೆ ನಾಲ್ಕರ ಒಳಗಡೆ ಈ ಒಂದು ಖರ್ಜೂರವನ್ನು ತಿನ್ನಬೇಕು. ಎರಡರಿಂದ ನಾಲ್ಕು, ಜಾಸ್ತಿ ತಿಂದರೆ ಅಮೃತನೂ ವಿಷ ಆಗುತ್ತೆ. ಇದನ್ನು ನೀವು ಮಳೆಗಾಲದಲ್ಲಿ ಸೇವನೆ ಮಾಡೋದು ಅತ್ಯಂತ ಪರಿಣಾಮಕಾರಿ, ಒಳ್ಳೆಯದು. ಆಮೇಲೆ ಇದರ ಸೇವನೆಯನ್ನು ಮೂರರಿಂದ ನಾಲ್ಕು ತಿಂಗಳವರೆಗೂ ವರ್ಷಕ್ಕೆ ಮಾಡ್ಬೋದು. ಆದ್ಮೇಲೆ ಈ ಮಾಹಿತಿ ನೂರಾರು ಜನರಿಗೆ ಲಾಭದಾಯಕವಾಗಿ ಕೆಲಸ ಮಾಡುತ್ತೆ. ಇದನ್ನು ಬೆಳಗಿನ ಸಂದರ್ಭದಲ್ಲಿ ತಿನ್ನೋದು ಹೆಚ್ಚು ಲಾಭದಾಯಕ. ರಾತ್ರಿ ನೆನೆಸಬೇಕು, ಬೆಳಗ್ಗೆ ಇದನ್ನು ಸೇವನೆ ಮಾಡಬೇಕು. ಇನ್ನು ಇದನ್ನು ಯಾರು ಸೇವನೆ ಮಾಡಬಾರದು ಅಂತ ನಾವು ನೋಡೋದಾದರೆ ಇದನ್ನು ಆಲ್ಮೋಸ್ಟ್ ಆಲ್ ಎಲ್ಲರೂ ತಿನ್ನಬಹುದು. ಕಿಡ್ನಿ ಕ್ರಿಯೇಟಿನ್ ತುಂಬ ಜಾಸ್ತಿ ಆಗಿತ್ತು ಅಂತ ಹೇಳಿದರೆ ಅವರು ವೈದ್ಯರ ಸಲಹೆಗೆ ಅನುಸಾರವಾಗಿ ಇದನ್ನು ಸೇವನೆ ಮಾಡಲಿಕ್ಕೆ ಅಡ್ಡಿಲ್ಲ. ಹಾಗೆ ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ.